ಎಲ್ಲರಿಗೂ ನಮಸ್ಕಾರ. Accha kannadathi Channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಾ ಇದ್ದೀನಿ. ಇಲ್ಲಿ ನಾನಿವತ್ತು ಗುರು ಪುರುಷಾಮೃತ ಯೋಗದಿಂದ ನಾನು ಸರಳವಾಗಿ ಇಲ್ಲಿ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ವ್ರತ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಮೊದಲು ನಾನಿಲ್ಲಿ ಒಂದು ಮಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಸ್ವಚ್ಛವಾಗಿ ಒರೆಸ್ಕೊಂಡು ಹಳದಿ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ನಾನು ತಾಮ್ರದ ಪ್ಲೇಟ್ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ರಾಯರ ವಿಗ್ರಹ ಇಟ್ಕೊಂಡು ಅದಕ್ಕೆ ಗಂಧ ಇಟ್ಕೊಂಡಿದ್ದೀನಿ. ಗಂಧ ಇಟ್ಕೊಂಡಾದ್ಮೇಲೆ ಮನೇಲಿ ಯಾವ ಥರ ಹೂವು ಇರುತ್ತೋ, ಹಳದಿ ಹೂವು ಆದರೂ ಸರಿ, ನಾವು ಸಾಮಂತಿಗೆ ಹೂವು ಆದರೂ ಸರಿ ಇಕ್ಕೋಬೇಕು. ಇಕ್ಕೊಂಡಾದ್ಮೇಲೆ ಮೊದಲು ನಾನಿಲ್ಲಿ ಅಕ್ಷತೆ ಕಾಳು ಕೈಯಲ್ಲಿ ಇಟ್ಕೊತಾ ಇದ್ದೀನಿ, ಸಂಕಲ್ಪ ಮಾಡ್ಕೊತಾ ಇದ್ದೀನಿ. ಈ ಗುರು ಪುರುಷಾಮೃತ ಯೋಗದಲ್ಲಿ ನಾನು 108 ದಿನ ಈ ಸೇವೆ ಮಾಡ್ತಾಯಿದ್ದೀನಿ ಅಂತ ಮನಸ್ಸಲ್ಲಿ ಬೇಡ್ಕೊಂಡ್ಬಿಟ್ಟು ಅಕ್ಷತೆ ಕಾಳು ಹಾಕ್ಕೊಂಡ್ಬಿಟ್ಟು ಇಲ್ಲಿ ನಾನು 2 ತುಪ್ಪದ ದೀಪ ತೊಗೊಂಡಿದ್ದೀನಿ. ರಾಯರನ್ನು ಆಹ್ವಾನ ಮಾಡ್ತಾಯಿದ್ದೀನಿ. ಆಹ್ವಾನ ಮಾಡಿಕೊಂಡು ತುಪ್ಪದ ದೀಪ ಹಚ್ಚಾಯಿತು, ರಾಯರನ್ನು ಆಹ್ವಾನ ಮಾಡ್ಕೊಂಡಾಯಿತು. ಜೊತೆಗೆ ನಾನು ಇಲ್ಲಿ ನೈವೇದ್ಯಕ್ಕೆ ಅಂತ ಹಸಿ ಹಾಲನ್ನು ತೊಗೊಂಡಿದ್ದೀನಿ. ಹಸಿ ಹಾಲು ತೊಗೊಂಡಾಗ್ಬಿಟ್ಟು ರಾಯರಿಗೆ ಇಕ್ಕಾದ್ಮೇಲೆ ಇವಾಗ ಮೇನ್ ಇದಕ್ಕೆ ಬೇಕಾಗಿರೋಂಥದ್ದೇ ನಾವು ಒಂದು 2 kg ಆಗೋಷ್ಟು ನಾನು ಅಕ್ಕಿ ತೊಗೊಂಡು ಬಂದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಒಂದು ಸ್ಟೀಲ್ ಬಾಕ್ಸ್ಗಾಗಿ ಎತ್ತಿಕೊಂಡ್ಬಿಟ್ಟಿದ್ದೀನಿ. ದಿನಾಗಲೂ ನಾವು ರಾಯರಿಗೆ ಹಾಕಬೇಕಲ್ವ. ಇಲ್ಲಿ ಏನು ಅಂತಂದರೆ ಒಂದು ಮುಷ್ಟಿ ಅಷ್ಟು ಆಗುವಷ್ಟು ಅಕ್ಕಿ ಮಾತ್ರ ನಮಗೆ ಸಾಕು. ದಿನಾಗಲೂ ಒಂದು ಮುಷ್ಟಿ ಆಗುವಷ್ಟು ಅಕ್ಕಿ ರಾಯರ ಪಾದಕ್ಕೆ ಹಾಕಬೇಕು. ಇವಾಗ ನಾನು ಒಂದು ಮುಷ್ಟಿ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಮ್ಗೆ ಏನು ಸಮಸ್ಯೆ ಇದೆ, ಕಷ್ಟ ಇದೆ, ಮನೇಲಿ ಆರ್ಥಿಕ ಸಮಸ್ಯೆ ಇದೆಯಾ, ಸಾಲ ಸಮಸ್ಯೆ ಇದೆಯಾ, ನಮ್ಮ ಕೆಲಸ ಆಗದೆ ಇರೋಂಥ ಕೆಲಸ ಆಗಬೇಕು, ಸಾಲ ಸಮಸ್ಯೆಯಿಂದ ಮುಕ್ತಿ ಆಗಿಸ್ಬೇಕು, ಮನೇಲಿ ಅಭಿವೃದ್ಧಿ ಆಗಬೇಕು, ಎಲ್ಲನೂ ಸಹ ಕೈಗೂಡಬೇಕು, ಚೆನ್ನಾಗಾಗಬೇಕಂತ ಮನಸ್ಸಲ್ಲಿ ಏನಿದೆಯೋ ಕಷ್ಟಗಳೆಲ್ಲ ಹೇಳ್ಕೊಂಬಿಟ್ಟು ಕೈಯಲ್ಲಿರೋವಂಥ ಅಕ್ಕಿಯನ್ನು ನಾವು ಏನು ರಾಯರ ವಿಗ್ರಹ ಇಕ್ಕಿದ್ದೀವಲ್ವ ಆ ತಟ್ಟೆಗೆ ಹಾಕೋಬೇಕು, ಕದಲ್ಸ್ಬಾರ್ದು. ನಾವು 48 ದಿನ ಆದರೂ ಮಾಡಬಹುದು, 108 ದಿನ ಆದರೂ ಮಾಡ್ಬೋದು. ಅಲ್ಲಿವರೆಗೂ ನಾವು ದಿನಾಗಲೂ ಒಂದು ಮುಷ್ಟಿ ಅಷ್ಟಾದರೂ ಅಕ್ಕಿ ದಿನಾಗಲೂ ಇಕ್ಕೋಬೇಕು. ನಮ್ಮ ಇವಾಗ ಮೊದಲೇ ದಿನ ನಾವು ಏನು ಸಂಕಲ್ಪ ಮಾಡಿದ್ದೀವಲ್ಲ ಅದೇ ಥರ ದಿನಾಗಲೂ 108 ದಿನವೂ ಒಂದು ಮುಷ್ಟಿ ಅಷ್ಟು ಅಕ್ಕಿ ಕೈಯಲ್ಲಿ ಇಟ್ಕೊಂಬಿಟ್ಟು ನಮ್ಗೆ ಈ ಥರ ಕಷ್ಟ ಇದೆ, ಅದು ಪರಿಪೂರ್ಣವಾಗಿ ತೀರಬೇಕು, ಒಳ್ಳೆಯದಾಗಬೇಕು, ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು, ಏಳಿಗೆ ಆಗಬೇಕು, ಚೆನ್ನಾಗಿರ್ಬೇಕಂತ ಬೇಡ್ಕೊಂಡು ಒಂದು ಮುಷ್ಟಿ ಅಷ್ಟಾದರೂ ಅಕ್ಕಿ ದಿನಾಗಲೂ ಅದೇ ಪ್ಲೇಟಿಗೆ ಹಾಕ್ತಾ ಬರ್ತಾ ಇರಬೇಕು. ನಾವು ಇವಾಗ ಅಡುಗೆ ಮಾಡುವಾಗ ಸಪ್ರೇಟಾಗಿ ಇಕ್ಕೋಬೇಕು, ಯಾಕಂದರೆ ಇದನ್ನು ನಾವು ಅಂಟು ಮುಂಟು ಮಾಡದೆ ಸಪ್ರೇಟಾಗಿ ಅಕ್ಕಿ ಇಕ್ಕೋಬೇಕು. ಇನ್ನು ನಾವು ಸಂಕಲ್ಪ ಮಾಡಾಯಿತು, ಅಕ್ಕಿ ಒಂದು ಮುಷ್ಟಿ ಅಷ್ಟಾದರೂ ಅಕ್ಕಿ ಇಕ್ಕಾದ್ಮೇಲೆ ರಾಘವೇಂದ್ರ ಸ್ವಾಮಿದು ಶತನಾಮ ಥರ ಬರುತ್ತಲ್ವ, ಅದು ಹೇಳ್ಕೋಬೇಕು. ಅದಾದಮೇಲೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಅದನ್ನು 108 ಬಾರಿ ಪಠನೆ ಮಾಡಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 108 ಪಠನೆ ಮಾಡಾದಮೇಲೆ ರಾಯರಿಗೆ ಆರತಿ ಬೆಳಗಬೇಕು. ಈ ಸೇವೆ ಮಾಡೋದ್ರಿಂದ ಎಷ್ಟು ಮನೇಲಿ ಕಷ್ಟ ಇರುತ್ತೆ, ಆರ್ಥಿಕ ಸಮಸ್ಯೆ ಏನಾದರೂ ಸಮಸ್ಯೆ ಇದ್ದು, ನೆಗೆಟಿವ್ ಸಮಸ್ಯೆ, ಎಂಥ ಸಮಸ್ಯೆ ಇದ್ದರೂ ದೂರ ಆಗುತ್ತೆ. ಮನೇಲಿ ಒಂಥರ ಪಾಸಿಟಿವ್ ವೈಬ್ರೇಷನ್ನೇ ಬರುತ್ತೆ ಅಂತಲೇ ಹೇಳ್ಬೋದು. ಮನೇಲಿರೋವಂಥ ಕಷ್ಟಗಳೆಲ್ಲ ಬೇಗ ತಿರುಗೋಗುತ್ತೆ. ನಾವು ಅಂದ್ಕೊಂಡಿದ್ದ ಕೆಲಸನೂ ಸಹ ಬೇಗ ಆಗುತ್ತೆ. 108 ದಿನ ಆದಮೇಲೆ ಆ ಅಕ್ಕಿಯನ್ನು ತಗೊಂಡ್ಬಿಟ್ಟು ಸ್ವಲ್ಪ ನೈವೇದ್ಯ ಮಾಡ್ಕೋಬೇಕು. ನೈವೇದ್ಯ ಮಾಡಿ ಮೊದಲಿಗೆ ರಾಯರಿಗೆ ಅರ್ಪಿಸಬೇಕು. ನಂತರ ಬಂದವರಿಗೆ, ಅತಿಥಿಗಳಿಗೆ ಅನ್ನ ಸಾಂಬಾರು ನೈವೇದ್ಯ ಮಾಡಿಬಿಟ್ಟು ಅವ್ರಿಗೆ ಬಡಿಸ್ಬೇಕು. ಅವ್ರ ಮನಸ್ಸಿಂದ ತೃಪ್ತಿಪಟ್ಟು ತಿಂದಾದಮೇಲೆ ಚೆನ್ನಾಗಿದೆ ಅಂತ ಅವ್ರ ಬಾಯಿ ತುಂಬ ಹೇಳ್ತಾರೆ. ಆವಾಗ ನಮ್ಮ ಅರ್ಧ ಕಷ್ಟನೇ ಕಳೀತು ಅಂತಲೇ ಹೇಳ್ಬೋದು. ಇದು ನಾವು ಸರಳವಾಗಿ ಮನೆಯಲ್ಲೇ ಮಾಡುವಂಥ ರಾಯರ ಅಕ್ಕಿ ಸೇವೆ ಅಂತಲೇ ಅನ್ಬೋದು. ಈ ಸೇವೆ ಮಾಡೋದ್ರಿಂದ ನಮಗಿರೋಂಥ ಕಷ್ಟ, ದಾರಿದ್ರ್ಯ ಎಲ್ಲ ದೂರ ಹೋಗುತ್ತೆ ಅತಿ ಸುಲಭವಾಗಿ ಅಂತಲೇ ಹೇಳ್ಬೋದು. ಕಷ್ಟ ಏನು ಅಂತನೆಲ್ಲ, ದಿನಾಗಲೂ ರಾಯರ ಕೈ ಮುಗಿದೇ ಮುಗಿತೀವಿ. ಅದ್ರ ಜೊತೆಗೆ ಅಕ್ಕಿ ಸೇವೆ ಮಾಡ್ಕೊಂಬಂದರೆ ನಮ್ಮ ಬಾಳು ಬಂಗಾರ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.